ಹರಿ ಓಂ. ಬಂಧುಗಳೇ, ನಾವು ಈ ದಿನ ವಿಶ್ವ ಹಿಂದೂ ಪರಿಷತ್ ಭಟ್ಕಳದ ಸಮಿತಿಯವರೆಲ್ಲ ಇವತ್ತು ನಾವು ದಂಡಿನ ದುರ್ಗಾ ದೇವಸ್ಥಾನದಲ್ಲಿ ಸೇರಿದ್ದೇವೆ. ಕಾರಣ ಇದೇ 30ರಂದು, 30/8/2024ರ ಶುಕ್ರವಾರ ಸಂಜೆ 5 ಗಂಟೆಯಿಂದ ಭಟ್ಕಳದ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಸಭಾಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ 60ನೇ ವರ್ಷ ಏನು ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ಮಹಾಬಲೇಶ್ವರ ಹೆಗಡೆ ಇವರು, ಇದು ವಿಶ್ವ ಹಿಂದೂ ಪರಿಷತ್ ಕ್ಷೇತ್ರೀಯ ಸತ್ಸಂಗ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುಖ್ಯ ವಕ್ತಾರರಾಗಿ ಅವರು ಭಾಗವಹಿಸ್ತಾರೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಗೌರವ ಅತಿಥಿಯಾಗಿ ಈರಪ್ಪ ನಾಯ್ಕ್ ಗಾರ್ಡಿಕರ್ ಹಾಗೂ ಇನ್ನೋರ್ವ ಅತಿಥಿಯಾಗಿ ನಾಗೇಶ್ ಚಂದವರ್ ಇವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಇನ್ನೂ ಅವರವರು ದಾರ್ಶನಿಕರು ಗಣೇಶ್ ಭಟ್ ಇವರು ಬೈಲೂರು, ಇವರು ಕೂಡ ಆ ಸಭೆಯಲ್ಲಿ ಅವರ ಉಪಸ್ಥಿತಿ ಇರ್ತದೆ. ಹಾಗಾಗಿ ಆ ದಿನ ಭಟ್ಕಳದ ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಒಂದು ಕರೆಯನ್ನು ಈ ಮೂಲಕ ತಮಗೆ ನೀಡ್ತಾ ಇದ್ದೇವೆ.
ಹರೇ ಕೃಷ್ಣ. ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಭಟ್ಕಳ ಘಟಕದ ಅಧ್ಯಕ್ಷರಾದಂಥ ಶ್ರೀ ರಾಮಕೃಷ್ಣ ನಾಯ್ಕ ಅವರು ಹೇಳಿದಾಗೆ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಗಿ 60 ವರ್ಷ ಪೂರ್ತಿಯಾಗಿದೆ. ಈ ಒಂದು ಸಂಭ್ರಮವನ್ನು ವಿಶ್ವದ ಎಲ್ಲ ಭಾಗಗಳಲ್ಲಿಯೂ ವಿಶೇಷವಾಗಿ ಆಚರಿಸ್ತಾ ಇರುವಂಥ ಈ ಪರ್ವಕಾಲದಲ್ಲಿ ಭಟ್ಕಳದಲ್ಲಿ ಕೂಡ ಈ ಸಂಭ್ರಮಾಚರಣೆಯನ್ನು ಆಚರಿಸಬೇಕು ಅಂತ ಹೇಳಿ ಈಗಿನ ಒಂದು ಹೊಸ ಸಮಿತಿ ರಚನೆಯಾಗಿ ಅಸ್ತಿತ್ವಕ್ಕೆ ಬಂದಿದೆ. ಅದರ ಅಧ್ಯಕ್ಷರಾಗಿ ಶ್ರೀ ರಾಮಕೃಷ್ಣ ನಾಯ್ಕರು, ಹಾಗೆ ಉಪ ಸಮಿತಿಯಲ್ಲಿ ಅನೇಕ ಜನ ಸದಸ್ಯರನ್ನು ಒಳಗೊಂಡಂಥ 25 ಜನರ ಸಮಿತಿಯಾಗಿದೆ. ನಾಡಿದ್ದು 30ನೇ ತಾರೀಕು ಈ ಸಮಿತಿಯ ಎಲ್ಲ ಸದಸ್ಯರ ಮತ್ತು ಸರ್ವ ಸದಸ್ಯರದ್ದು ಘೋಷಣೆ ಆಗ್ತಾ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಭಟ್ಕಳದ ಸಮಸ್ತ ಹಿಂದೂ ಸಮಾಜ ಬಾಂಧವರಿಗೆ ನಾವು ಮಾಧ್ಯಮದವರ ಮೂಲಕ ಕರೆಯನ್ನು ಕೊಡೋದೇನೆಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು, ಅಂದರೆ ಅಬಾಲವೃದ್ಧರಾಗಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಭಟ್ಕಳ ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ನಡೀತಾ ಇರುವಂತಹ ಈ ಸಂಭ್ರಮಾಚರಣೆಯನ್ನು ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ಸಹಕರಿಸಬೇಕು ಅಂತ ಬೇಡ್ಕೊಳ್ತಾ, ಮಾಧ್ಯಮದವರು ಈ ವಿಚಾರವನ್ನು ಆದಷ್ಟು ಮಟ್ಟಿಗೆ ಜನರಿಗೆ ತಲುಪಿಸುವಂತೆ ಸಹಕರಿಸಬೇಕು ಅನ್ನೋದನ್ನು ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.